ನಮ್ಮ ಗೌರವಾನ್ವಿತ ಶಾಸಕರಾದ ನೋಡ್ತೀನಿ ಬಾಬಾ ಸಾಹೇಬರ ಅಭಿಮಾನಿಗಳನ್ನು ಇವತ್ತು ಬಾಂಬೆ ಅವರಿಗೆ ಕಳಿಸ್ಕೊಟ್ಟಿಕ್ಕೆ ಒಂದು ಬಸ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಅವರಿಗೆ ನಮ್ಮ ಕಡೆಯಿಂದ ಆತ್ಮ ಕುರುಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಮೇಡಮ್ ಅದೇ ರೀತಿ ನಮ್ಮ ನಗರಸಭೆಯ ಅಧ್ಯಕ್ಷರು ಮತ್ತು ಅವರ ಉಪಾಧ್ಯಕ್ಷರು ಸಹ ಪ್ರೋತ್ಸಾಹ ಕೊಟ್ಟು ನಮ್ಮನ್ನು ಕೊಡಲಿಕ್ಕೆ ಅವರ ಶಾಸಕರ ಒಂದು ಅನುಪಸ್ಥಿತಿಯಲ್ಲಿ ಬಂದು ಇಲ್ಲಿ ಕೊಡಲಿಕ್ಕೆ ಆದೇಶ ನೀಡಿದ್ದಾರೆ ಅದರಿಂದ ಬಂದು ಇವರು ನಮ್ಮನ್ನು ಇಲ್ಲಿನ ಹಸಿರು ವಿಷಯ ಪಕ್ಷಿ ಇದ್ದಾರೆ ಅವ್ರಿಗೂ ಸಹ ನಮ್ಮ ಧನ್ಯವಾದಗಳು ಎಲ್ಲಕ್ಕೂ ಮುಖ್ಯವಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ಚಂದ್ರಮಾಣಿ ಸಾರು ಇವತ್ತು ನಿಜವಾಗ್ಲೇ ಅನ್ಬೇಕಂದರೆ ನಮ್ಮೆಲ್ಲ ಸಮುದಾಯಗಳನ್ನು ಒಪ್ಪಳಿಸ್ಕೊಂಡು ಅವರ ಒಂದು ಶ್ರಮದಲ್ಲಿ ಅವರ ಒಂದು ಅದರಲ್ಲಿ ಇವತ್ತು ನಮ್ಮನ್ನೆಲ್ಲ ಗೆಳಿಸಿಕೊಂಡು ಅದೇನಾದರೂ ಒಂದು ಹಸಿತ್ತು ಅಲ್ಲಿ ಎಲ್ಲ ಅದರ ಸಮಯ ಇವತ್ತು ನಮ್ಮನ್ನೆಲ್ಲ ಒದಗಿಸ್ಕೊಳ್ಬೇಕಂದರೆ ಅವರಿಗೆ ನಮ್ಮ ಸಂಘಟನೆ ಮತ್ತು ನಮ್ಮ ಸಂಗ್ರಹಗಳೆಲ್ಲರಿಂದ ಅವರಿಗೆ ಈ ಕುರಿತು ಈ ಈ ಕುರಿತು ನಮ್ಮ ನಗರಸಭೆ ಅಧ್ಯಕ್ಷರು ಚಂದ್ರ ಒಂದು ಹೇಳಿ ಮಾತಾಡಬೇಕು ಅಂತ ಅವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನ ಅಂಬೇಡ್ಕರ್ ಅವರ ತೀಯ ಸಮಾಧಿ ವೃತ್ತಿಯ ಭೂಮಿಗೆ ನಮ್ಮ ಹತ್ತು ಮಂಜಣ್ಣನವರು ಎಲ್ಲ ಸಮುದಾಯದ ಮುಖಂಡರನ್ನೆಲ್ಲ ಬಸ್ಸಲ್ಲಿ ಕಳೆದು ಸಮುದಾಯದ ಮುಖಂಡ ಬಸ್ಸಲ್ಲಿ ಪ್ರಯಾಣ ಮಾಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸಮುದಾಯದ ಮುಖಂಡರೆಲ್ಲ ಹೋಗಿ ಕೇಳಿದ ತಕ್ಷಣ ಯಾವ ಹಿಂದೆ ಮುಂದೆ ನೋಡಿ ಸ್ವಲ್ಪ ಸ್ವಂತ ಖರ್ಚಿನಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವ್ರೆಲ್ರಿಗೂ ನಾವು ಎಲ್ಲರ ಪರವಾಗಿ ಬೆಂಬಲ ಅರ್ಪಿಸಿಕೊಂಡಿದ್ದೀವಿ ಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ನಾವೆಲ್ಲ ಪಾಲಿಸೋಣ ಅವರ ಒಂದು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಜೀವಿಸ್ತಾ ಇದ್ವಿ ಅವರೊಂದು ಇದರ ಮಹತ್ವ ಅನ್ನೋ ಕಾರ್ಯವನ್ನು ನಾವೆಲ್ಲರೂ ಪಾಲಿಸ್ಕೊಂಡು ಹೋಗೋಣ ಎಲ್ರಿಗೂ ಒಳ್ಳೆಯದಾಗಲಿ ಪ್ರಯಾಣ ಸುಖವಾಗಲಿ ಅಂತ ಹೇಳಕ್ಕೆ ಆರ್ ಅಂಬೇಡ್ಕರ್ ಅವ್ರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ